ಹಾಯ್ ಹಲೋ ನಮಸ್ಕಾರ, ನಾನು Akshatha. ಇವತ್ತೇನಂತ ಹೇಳಿದ್ರೆ, ನಾಳೆ ನಮ್ಮ ಮನೆಯಲ್ಲಿ ಫಂಕ್ಷನ್ ಉಂಟು. ಎಂತ ಅಂತ ಹೇಳಿದರೆ, ನಾಳೆ ನಮ್ಮ ಮನೆಯಲ್ಲಿ ಪೂಜೆ ಇದೆ. ಸೊ ಇವತ್ತೆಲ್ಲ ಪ್ರಿಪೇರ್ ಮಾಡಬೇಕಿತ್ತು. ಮಧುರಕ್ಕಂದು ಮದುವೆ ಎಲ್ಲ ಇರೋದ್ರಿಂದ ನಾನು ಬೆಳಿಗ್ಗೆ ಎಲ್ಲ ಅದೇ ಆಯಿತು, ಮದುವೆಗೆ ಹೊರಡೋದಂತಲೇ ಆಯಿತು. ಈಗ ನಾಳೆಗೆ ಪೂಜೆ ಇರೋದ್ರಿಂದ ಈಗ ರಪಕ್ಕ ಹೋಗಿ ಸಂತೆಗೆ ಹೋಗಿ ಸ್ವಲ್ಪ ತುಂಬ ಟೈಮ್ ಐಟಮ್ಸ್ ಎಲ್ಲ ತಪ್ಪಿತ್ತು. ಸೊ ನಾನು ನನ್ನ ತಂಗಿ ಇಬ್ಬರು ಹೊರಟಿದ್ದೇವೆ. ಈಗ ಸಂತೆಗೆ ಹೋಗ್ತೇವೆ, ಬ್ರಹ್ಮಾವರ ಸಂತೆಯಲ್ಲಿ.
ಕೀ ಕೊಡಿ, ಕೀ ಕೀ ಕೊಡಿ.
ಬಾಯ್. ನಾವು ಸಂತೆಗೆ ಬಂತಿಲ್ಲಿ ಫುಲ್ ರಶ್.
ರಕ್ಷಕ ನೂರು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು.
ಯಾವ್ದು ಹತ್ತು ರೂಪಾಯಿ? ಮೊನ್ನೆ ಬರ ಅಮ್ಮವ್ರ ಹಬ್ಬಕ್ಕೆ ಹಬ್ಬಕ್ಕೆ ಆಗಿರ್ಲಿಲ್ಲ ಇತ್ತು, ಆದ್ರೂ ತಾ ತೇರಿಲ್ಲೇ ಇದೆ, ರಥ ಇಲ್ಲೇ ಇತ್ತು. ಸಂತೆ ಎಲ್ಲ ಮುಗಿಸ್ಕೊಂಡು ನಾವೀಗ ಸತ್ಯನಾಥಕ್ಕೆ ಬಂದಿತ್ತು. ಒಂದು ಸ್ವಲ್ಪ ಪರ್ಚೇಸ್ ಮಾಡ್ಲಿಕ್ಕೆ ಇದ್ದಿತ್ತು ಇಲ್ಲಿ. ಇದು ಹಿಡ್ಕೋ, ಸಾಕಾಯ್ತು ಸಂತೆಗಂತೂ ಸಾಕ್ಬೇಕಾಯ್ತು, ಕೈಯೆಲ್ಲ ಬತ್ತಿ ಹೋಯ್ತು.
ಇಲ್ಲಿ ಇಡುದಾ? ಎಂತ ಮಾಡುದು?
ಇಲ್ಲೇ ಇಡು, ಪರವಾಗಿಲ್ಲ, ಏನಾಗಲ್ಲ. ಹಾ ಅಲ್ಲೇ ಇಡು. ಪಕ್ಕ ಪಕ್ಕ ಆಯ್ತು. ಇನ್ನು ಸೀದಾ ಮನೆಗೆ ಹೊರಡುದು, ಸಾಕು ಹಿಡ್ದೋಯ್ತು ನಂಗಂತೂ, ಕೈಯೆಲ್ಲ ಬತ್ತಿ ಹೋಯ್ತು. ಎಸ್, ಪೂಜೆಗೆ ಏನೆಲ್ಲ ಬೇಕು ಎಲ್ಲ ಐಟಮ್ಸು, ಹೂವು ಹಣ್ಣು ಎಲ್ಲ ಆಯ್ತು. ಹಾಂ, ಹೂವು ಆಗಿಲ್ಲ, ಹೂವು ಇವತ್ತೇ ತೊಗೊಂಡು ಹೋಗೋದು ಬೇಡ ಅಂತ ಹೇಳಿ, ಯಾಕಂದರೆ ನಮ್ಮದು ಫಂಕ್ಷನ್ ಅಂದ್ ಇರೋದು ನಾಳೆ ಸಂಜೆಗೆ. ಸೊ ನಾವು ಪೂಜೆಗೆ ಹೂವು ಎಲ್ಲ ಪಪ್ಪ ಮೇ ಬಿ ನಾಳೆ ಸಂಜೆನೆ ತರ್ಬೋದು. ನಮ್ಮ ಮನೇಲಿ ಎಂತಾದರೂ ಆಲ್ಮೋಸ್ಟ್ ಹೂವು ತರೋದು ನನ್ನ ಪಪ್ಪನೇ, ಅವ್ರಿಗೆ ನಾವು ತಂದದ್ದಾಗಲಿಕ್ಕಿಲ್ಲ. ಅದಕ್ಕೆ ನೋಡುವ. ನಾವು ಸಂತೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂತು. ಇಲ್ಲಿ ಇವಾಗ ಶಾಮಿಯಾನದವರೆಲ್ಲ ಶಾಮಿಯಾನ ಹಾಕ್ತಾ ಇದ್ದಾರೆ. ಗಾಡಿ ಒಂಚೂರು ತೆಗಿಬೇಕು, ಕಾರು ಒಂಚೂರು ತೆಗಿಬೇಕು, ಕಾರ್ ಕೀ ಇಲ್ಲ. ಸ್ವಲ್ಪ ಮಳೆ ವಾತಾವರಣ ಇರೋದ್ರಿಂದ ತಗಡಿನ ಚಪ್ಪರ ಹಾಕುವ ಅಂತೇಳಿ ಹೇಳಿ ಚಪ್ಪರ ಹಾಕಿಸ್ತಾ ಇದ್ದೇವೆ. ಆಗಿದೆ ತುಳಸಿ ಕಟ್ಟೆಗೆ, ಇನ್ನು ಆಚೆ ಎಲ್ಲ ಆಗ್ಲಿಕ್ಕುಂಟು.
ಮಾವಿನ ತುಂಡಿ ಎಲ್ಲ ತಗೊಂಡು ಮಾಡಿದೆ. ಇದಕ್ಕೆ ನಮ್ಮ ಭಾಷೆಗೆ ನಾವು ಮಾವಿನ ತುಂಡಿ ಅಂತ ಹೇಳಿರುತ್ತೆ. ಮಾವಿಂದು ಚಗ್ ಎಲೆ ಎಲ್ಲ ಒಂದೊಂದು ಎಲೆ ತಂದರೆ ಎಲೆ, ಹಿಂಗೆ ತಂದರೆ ಮಾವಿನ ತುಂಡಿ ಅಂತೇಳಿ ಹೇಳ್ತಾರೆ. ಹಲಸಿನ ತುಂಡಿ, ಮಾವಿನ ತುಂಡಿ ಅಂತೆಲ್ಲ ಹೇಳ್ತಾರೆ.
ಓ.
ಮಾವಿನ ತುಂಡಿ ಎಲ್ಲ ತಂದಾಯ್ತು. ಹಲಸಿನ ಚಿಗ್ರದ್ದು ತುಂಡಿ ತಗೊಬರ್ತು. ನಮ್ಮ ಹಲಸಿನ ಮರ ನಮ್ಮ ಮನೇಲೇ ಇತ್ತು, ಸೊ ಇಲ್ಲಿಂದವೇ ತಗೊಂಡ್ ಬಪ್ಪ. ಬಾ ಅದಿ.
ಹಾ.
ನನ್ನ ಅಡ್ಡ ಫಸ್ಟಿಗೆ ಬಂದಿರ ಹಾರ್ಬೇಡ ಮರ, ಅದ್ರ ಐಫೋನ್ ಅಲ್ಲ ಅದು. ನಮ್ದು ಅಡ್ಡ ಫಸ್ಟಿಗೆ ಬಂದಿರ. ಯಬ್ಬಾ, ಇದೆ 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 ಇದೇ ಹಲಸಿನ ತುಂಡಿ. ಈ ಸಲ ಹಲಸಿನ ಮರದಲ್ಲಿ ಹಲಸಿನ ಹಣ್ಣು ಆಗಲಿಲ್ಲ. ಹಾಂ, ಅಂದರೆ ಲಾಸ್ಟ್ ಮೊನ್ನೆ ಅಷ್ಟೇ ಕಡ್ದದ್ದು ಈ ಮರನ, ಹಾಗಾಗಿ ಈ ಸಲ ಹಲಸಿನ ಹಣ್ಣು ಆಗಲಿಲ್ಲ. ಇದು ಮೈ ಮೇಲೇ ಧೂಪದ ಮರ ಬಿದ್ದಿತ್ತು, ಹಾಗಾಗಿ ಈ ಸಲ ಇದ್ರಲ್ಲಿ ಫಲ ಇಲ್ಲ.
ಈಗ ಈಗ ಎಲ್ಲವಕ್ಕೂ ಅಂತ ತಿಂಡಿ ಹಾಕಿ ಕೊಡು.
ನೋಡೋಣ, ಇನ್ನು ಮುಂದೆ ಆಗ್ಬೋದು. ಹಾಂ, ಓಕೆ, ಬನ್ನಿ ಗಾಯ್.
ಸಾರಿ ಬಿಗ್ ಬಾಸ್.
ಇದು ಹಳತ್ತು, ಇವಾಗ ಇದನ್ನ ತೆಗೆದು ಹೊಸತ್ ಹಾಕಬೇಕು. ಪೂಜೆ ಆಗಿರೋದ್ರಿಂದ ಈಗ ಹೊಸತ್ ಹಾಕುವ.
ಅಲ್ಲ, ನಾ ಹೇಳೋದು ಏನು ಗೊತ್ತಾ?
ಬಿಷ ಕೊಡಿಲ್ಲ.
ಫಸ್ಟ್ ಅಲ್ಲಿಯೇ ಹೋಯ್ತು.
ಪುಟ್ಟ ಬಾಬು ತಂಗಿಯರ ಮನ್ಕಂಡ್ರೆ ನೀನು ಮನ್ಕೋಲ್ಲ ಮಗ ಮೇಲೆ
ಇವಾಗ ಒಂದೊಂದೇ ಹಾಕಬೇಕು.
ಈಗ ಏಳು ಗಂಟೆಗೆ ಶುರು ಅಪ್ಪಕ್ಕೂ ಕುಯ್ ಕುಯ್ ಶುರು ಹತ್ತಿ.
ಬಿಟ್ಟಾಗ್ತದ. ಕುಂಗ್ ಕುಂಗ್ ಶುರು ಮಾಡ್ತೀಯಾ?
ಹಾ, ಇದನ್ನ ಇದ್ರಾಗ ಎಂತ?
ಕಡಿತರು ಮೈಕ್ ಸುರಲ್ಲ ಅಂತ ಮೈಕ್ ಸುರಲ್ಲ ಹಾಕ್ರು ಬಂದ ನೀನು. ಹೌದು, ಸೌಂಡ್ ಎಲ್ಲಿದೆ? ಮೈಕ್ ಎಲ್ಲಿದೆ?
ಐದು ಗಂಟೆ. ಯಾವ್ದು ಕಾಮ? ಐದು ಐಲಲ್ಲ ಇನ್ನು.
ಕಡೆ ಕಡೆ ಮೈಕ್ ತಂದು ಹಾಕ್ತಾರೆ, ಮೈಕ್ ತಂದು ಹಾಕ್ತಾರೆ.
ಸಾಕು. ಇವಾಗ ಇವತ್ತು
ದಿವ್ಯಾಕ ದಿವ್ಯಾಕ.
ದೇವರಿಗೆ ಭಜನೆ ಇರೋದ್ರಿಂದ ರಾಮನಿಗೆ ತುಳಸಿಯ ಮಾಲೆ ಮಾಡ್ತಾ ಇದ್ದೇನೆ. ಇವಾಗ ನಾನು ತುಳಸಿ ಗಿಡದಿಂದ ತುಳಸಿಯ ಗುಚ್ಚೆ ಎಲ್ಲ ಕೊಯ್ಕೊಂಡು ಬಂದು, ಗಿಡ ಹೂವು ಸಹ ಕೊಯ್ಕೊಂಡು ಬಂದು ಇವಾಗ ನಾನು ಮಾಲೆ ಮಾಡ್ತಾ ಇದ್ದೇನೆ ದೇವರಿಗೆ ಅರ್ಪಣೆ ಮಾಡಲಿಕ್ಕೆ.
ಕೈದಿ
ಕೈ ತಯಾರಿಕೆ ಯಾವ ಹಾಕು.
ಸೆಕ್ಷನ್ ಐದು ಮೂರು ಪ್ರಕಾರ ಈ ನಾಯಿಯನ್ನು ಜೈಲಿಗೆ ಹಾಕಲು ತಯಾರಿ ತಯಾರಿಪಡಿಸಲಾಗಿದೆ.
ಜೈಲಿಗೆ. ಹಾಂ, ಜೈಲಿಗೆ ಹಾಕುವ. ಬಾ, ಈಚೆ ಬಾ.
ಹ್ಞೂ, ಬರ್ತಿಲ್ಲ ಅಂತದಾಗ.
ಈ ಮರ ಹೆಸರು ಬಸ್ ಕಡಿಕೆ ಬಾ. ಆ ಇಡ್ಲಿ ಹಾಕೋದೆಲ್ಲ ಇತ್ತು, ಈಗ ಮತ್ತೆ ಇಲ್ಲೇ ಇಲ್ಲ.
ಹಾಂ,
ಬಾ.
ಸೆಕ್ಷನ್ ಐವತ್ನಾಲ್ಕರ ಪ್ರಕಾರ ಈ ನಾಯಿಯನ್ನು ಜೈಲಿಗೆ ಹಾಕಲು ಏರ್ಪಡಿಸಲಾಗಿದೆ.
ಜೈಲಿಗೆ ಜೈಲಿಗೆ. ಹಾಂ, ಅವ ಮಾಡಿದ್ದಿಲ್ಲ.
ಬರ್ತಿಲ್ಲ ಅಂದಾಗ.
ಇಲ್ಲ,
ಅದೊಂಚೂರು ಕೆಳಗಿಡು ಮಗ.
ಸುಮ್ಮನೆ ಮತ್ತೆ ಹೊಣಿ ಅಂದೂ ಇಲ್ಲ.
ಎರಡು ಎರಡು.
Hi hi guys.
ನಿಮ್ಮ ನೀವು ಹಾಕ, ನಿಮ್ಮ ನಿಮ್ಮ ಮನೆ ಇಲ್ಲಿ. ಅದ ಅದ ಅವ
ಇಲ್ಲಿ ಮೊನ್ನೆ ಹಾವು ಬಂದೈತೆ ಅಂದ್ರೆ ಇದಕ್ಕೆ ಮಾಡಿ.
ಜೈಲಂಗೆ ಐತಂತ.
ಮಗು ಬಂತೆ, ಮಗು ಬಂತು.
Almost done, hundred percentage done, almost ಅಲ್ಲ ಅಲ್ಲ ಸಾಕು ಹಿಡಿದು ಆಯಿತು. ಐಟಮ್ಸ್ ಎಲ್ಲ ಒಟ್ಟು ಮಾಡಿ ಆಯಿತು. ಇನ್ನು ಇನ್ನು ಫುಲ್ ರೆಡಿ ಆಗಲಿಕ್ಕೆ, ನಾವು ಸಹ ರೆಡಿ ಆಗಲಿಕ್ಕೆ. ಈ ವಿಡಿಯೋನ ಯಾರೆಲ್ಲ ಇಲ್ಲಿ ತನಕ ನೋಡಿದರೆ ಅವರಿಗೆಲ್ಲರಿಗೂ ತುಂಬ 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 thank you. ಮುಂದೆ ಸಹ ನೋಡಿ. ಬಾಯ್. ಇದು ಆನ್ ಅಲ್ಲ, ಕೆಳಗೆ ಮಾಡ್ರೆ ಆನ್ ಅಲ್ಲ. ಹಲೋ ಹಲೋ, ತೋಳು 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 ರಂಗ ಒಳ್ಳೇದೆ. ಓಕೆ, ಇನ್ನೊಂದು
ಕುಂಕುಮ ಇದು ಇತ್ತಂದಿಲ್ಲ, ವಿಭೂತಿ ಇತ್ತ ಒಳಗಡೆ ನಾಮ.
ಎಷ್ಟಾಗುತ್ತೆ ಹೇಳಿ?
ಮೇಲೆ ಒಂದೇ ಹಾಕೋದು.
ಒಂದೇ ಸಾಕಾಗುತ್ತಾ?
ಫಸ್ಟ್ ಶೇಡಿ ಎತ್ಕೊಂಡು ಬಾವ.
ಓಕೆ, ಹಾಗಿದ್ರೆ ಡನ್ ಡನ್. ಎಸ್, ನಾನೊಂದು ಮೈಕೆಲ್ಲ ಕರೆಕ್ಟ್ ಇದೆ.
ಹಾಗೆ ಹಾ ಇದು ದಪ್ಪ ಮಾಡ್ಕಣಿ, ಅದ ಇಳಿತೇನೋ ಅದ ಹೂವೆಲ್ಲ ಹಾಕಿದ್ರೆ ಇಳಿತೆ. ಹೂ ದಪ್ಪ ಮಾಡ್ಕಣಿ.
Lemon juice.
Start ಮಾಡಿ. ಎಸ್, ನಾನಿವಾಗ ರಂಗೋಲಿ ಹಾಕುವ ಅಂತ ಎಣಿಸಿದೆ ಹೂವಲ್ಲೇ. ಒಂದು ಇಷ್ಟು ಸ್ಪೇಸ್ ಬಿಡೋಣ, ಎಂತಕ್ಕಂದ್ರೆ ಇಲ್ಲಿ ದೀಪ ಬರುತ್ತೆ ಅಲ್ಲ. ಫಸ್ಟ್ ಇದನ್ನ ಎಲ್ಲೋ ಹಾಕೋಣ. ಟಾನ್ ಟಾಡಾನ್. ದಡ ನಿಂದು, ದಡ ನಿಂದು. ರಂಗೋಲಿ, ರಂಗೋಲಿ ಎಲ್ಲ ಹೂವಿನ ಇದು ಪೆಟಲ್ಸ್ ಇಂದ ಮಾಡಿರುವಂಥದ್ದು, ಹೂವಿನ ದಳದಿಂದ ಮಾಡಿದ ರಂಗೋಲಿ. ಚಂದ ಆಯ್ತಾನಾ?
ಹ್ಞೂ.
ಹಲ್ದಿ ಇತ್ತ ಕಣ.
ಸೂರ ಸೂರ ಎಲ್ಲ ಇದನ್ನು ಚಂದ ತಕಣ.
ನಾ ಎಂತ ಎರಡು ನಿಮಿಷ ಮೀತೆ ಅಲ್ದ ನಾದಿ ಆಫ್ ಮಾಡಿರು.
ಹೋಗ.